ಆಕ್ಷನ್ ಸ್ಟ್ರಾಟಜಿನ ಎಲ್ಲರೂ ಕೂಡ ಮಾಡ್ತಾ ಇದ್ದಾರೆ. ಈ ಬಾರಿ IPL auction ಜೆಡ್ಡಾದಲ್ಲಿ ನಡೀತಾ ಇದೆ. ಇಲ್ಲಿ ಜಿದ್ದಾ ಜಿದ್ದಿ ಜೆಡ್ಡಾದ ಜಿದ್ದಾ ಜಿದ್ದಿ ನಡೆಯುತ್ತೆ. ಅದರಲ್ಲಿ ಕೂಡ RCB ಹೊಸ ಟೀಮ್ನ ಬಿಲ್ಡ್ ಮಾಡೋದಕ್ಕೇನೆ ಈ ಬಾರಿ 83 ಕೋಟಿನ ಪರ್ಸಲ್ ಇಟ್ಕೊಂಡಿದೆ. ಪ್ರತಿ ಬಾರಿ RCB fail ಆಗಿದ್ದೆ ಬೌಲಿಂಗ್ ಯೂನಿಟ್ನ ಸೆಟ್ ಮಾಡೋದ್ರಲ್ಲಿ ಅಂತ ಅನ್ನೋದು ಎಲ್ಲ ಎಕ್ಸ್ಪರ್ಟ್ಸು ಹೇಳ್ತಾರೆ. ಹಾಗಾದ್ರೆ ಈ ಬಾರಿ ಎಂಥ ಬೌಲಿಂಗ್ ಯೂನಿಟ್ನ RCB set ಮಾಡಬೇಕು? ಟಾಪ್ 5 ಬೌಲರ್ಸ್, ಈ ಟಾಪ್ 5 ಅಲ್ಲಿ ಯಾರಾದರೂ ಒಬ್ಬರಾದರೂ RCBಲಿ ಇರಬೇಕು ಈ ಬಾರಿ. ಈ ಐದರಲ್ಲಿ ಒಬ್ಬರನ್ನ ತಗೊಳ್ಳಿಲ್ಲ ಅಂತ ಹೇಳಿದ್ರೆ ಮತ್ತೆ RCB ಹಳ್ಳಕ್ಕೆ ಬೀಳೋದು ಖಚಿತ. ಟಾಪ್ 10 ಬೌಲರ್ಸ್ ಲಿಸ್ಟ್ ಅನ್ನು ಬೇಕಾದ್ರೆ ನಾನು ಕೊಡ್ತೀನಿ. ಅದರಲ್ಲಿ ಟಾಪ್ 5 ಒಬ್ಬರನ್ನ ಮೇನ್ ಬೌಲರ್ ಆಗಿ ಇಟ್ಕೊಂಡು ಮತ್ತೊಬ್ಬರನ್ನ ಅವರಿಗೆ ಏನು ರಿಪ್ಲೇಸ್ಮೆಂಟ್ ಆಗಿ, ಇನ್ ಕೇಸ್ ಅವರ ಫಾರ್ಮ್ ಇಲ್ಲ ಅಂದರೆ ಅವ್ರಿಗೆ ರಿಪ್ಲೇಸ್ಮೆಂಟ್ ಆಗಿ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಈ ಟಾಪ್ 5 ಲಿಸ್ಟ್ ಇದೆಯಲ್ಲ, ಇದರಲ್ಲಿ ಈ 5 ಜನರಲ್ಲಿ ಒಬ್ಬ ಬೌಲರ್ ಆದರೂ RCB ಸ್ಕ್ವಾಡ್ಗೆ ಬರಲೇಬೇಕು ಈ ಬಾರಿ. ಇಲ್ಲಾಂದ್ರೆ ಇಲ್ಲಿವರೆಗೂ ಕೂಡ RCB ಎಡವಿದ್ದೆ. ಅಲ್ಲಿ ಆರಂಭದಲ್ಲಿ ಬಿಡಿ ಮಿಚೆಲ್ ಸ್ಟಾರ್ಕ್ ಇದ್ರು, ಅವರೊಂಥರ ಏನು ಅಂದರೆ ಕಂಪ್ಲೀಟ್ ಟೀಮ್ ಜೊತೆಗಿರೋರಲ್ಲ ಅವರು. IPL ಸೀಸನ್ಲಿ ಬಂದಿದ್ದೇ ಕಡಿಮೆ, RCBಗೆ ಬಂದರು, ಆನಂತರ ಹೋದರು, ಮತ್ತು ಕಳೆದ ವರ್ಷ ಮಿನಿ ಆಕ್ಷನ್ ಎಂಟ್ರಿ ಕೊಟ್ಟರು. ಆ ಥರ ಮಿಚೆಲ್ ಸ್ಟಾರ್ಕ್ ರೀತಿಯ top 5 bowlers, gun bowlers, wicket taking bowlers RCBಗೆ ಬರಲೇ ಇಲ್ಲ. ಸಿರಾಜ್ ನಂಬ್ಕೊಂಡಿದ್ರು. ಸಿರಾಜ್ ಇಂಡಿಯನ್ ಟೀಮಲ್ಲಿ ಇರುವಂಥ ಬೌಲರ್ ಆಗಿರ್ಬೋದು, ಆದರೆ ಅವರು ವಿಕೆಟ್ ಟೇಕಿಂಗ್ ಬೌಲರ? ಅವ್ರು ನಾವು ಬುಮ್ರಾ ರೀತಿ, ಒಬ್ಬ ಟ್ರೆಂಟ್ ಬೋಲ್ಟ್ ರೀತಿ, ಒಬ್ಬ ಮಿಚೆಲ್ ಸ್ಟಾರ್ಕ್ ರೀತಿ ನೋಡ್ಬೋದಾ ಅಂದರೆ ಇಲ್ಲ. ಇನ್ನೂ ಕೂಡ ನಮ್ಮ RCB ಫ್ಯಾನ್ಸ್ಗಳಿಗೆ, ಒಂದಷ್ಟು ಜನರಿಗೆ ಸಿರಾಜ್ ಅಂದರೆ ಒಂದು ಇಮೋಷನ್ನು. ಆದರೆ ಇಮೋಷನ್ ಇಟ್ಕೊಳ್ಳೋಣ, ಆದರೆ ಇಲ್ಲಿ ಮೋಷನ್ನೇ ಇಲ್ವಲ್ಲ RCBಯಲ್ಲಿ. ಈ ಬೌಲಿಂಗ್ ಯೂನಿಟಲ್ಲಿ ಸ್ಟ್ರೆಂತೇ ಇಲ್ಲ ಅಂದ್ರೆ ಏನು ಮಾಡ್ತೀರಾ? ಹೆಂಗಿರಬೇಕು ಬೌಲಿಂಗ್ ಯೂನಿಟ್ ಅಂದರೆ ಈ ಟಾಪ್ 5 ಬೌಲರ್ಸಲ್ಲಿ ಒಬ್ಬರಾದರೂ ಇರಬೇಕು. ಈ ಬಾರಿ ಒಳ್ಳೆ ಚಾನ್ಸ್ ಇದೆ, ಯಾಕಂದರೆ ಪರ್ಸನ್ನ ಸಖತ್ತಾಗಿ ಇಟ್ಕೊಂಡಿದೆ RCB. 83 ಕೋಟಿ, ಸೆಕೆಂಡ್ ಹೈಯೆಸ್ಟ್ 110 ಕೋಟಿನ ಪಂಜಾಬ್ ಇಟ್ಕೊಂಡಿದ್ರೆ ಯಾರ ಮೇಲಾದರೂ ಬೇಕಾದರೂ ಬಿಡ್ ಮಾಡಿ ನಾವು 15 ಕೋಟಿ 20 ಕೋಟಿವರೆಗೂ ಹೋಗ್ತೀವಿ, ನಮ್ಗೆ ಈ ಬೌಲರ್ ಬೇಕು, ಬೇಕು ಅಂದರೆ ಬೇಕು, ಇವ್ರನ್ನ ನಾವು ತಗೊಂಡೇ ತಗೋತೀವಿ, ನೀವು ಎಷ್ಟಕ್ಕೆ ಬಿಡ್ ಮಾಡ್ತೀರೋ ಗೊತ್ತಿಲ್ಲ ಅಂತೇಳಿ ಹೋಗಿ ತಗೊಳ್ಬೋದಾದಂಥ 5 ಬೌಲರ್ಸ್ ಲಿಸ್ಟನ್ನು ಕೊಡ್ತೀನಿ ನಾನು ನಿಮಗೆ. ಮೊದಲ ಹೆಸರು ಅಂದರೆ ಮೊಹಮ್ಮದ್ ಶಮಿ. ಇವ್ರನ್ನ ಇಂಜುರಿ ಫ್ಯಾಕ್ಟ್ರಿ ಇಟ್ಕೊಂಡು ಆ ಇಶ್ಯೂಸಿಂದ ಬಹುಶಃ ಗುಜರಾತ್ ಟೈಟನ್ಸ್ ರಿಟೈನ್ ಮಾಡ್ಕೊಳ್ಳಿಲ್ಲ ಅನ್ಸುತ್ತೆ. ಸೊ ಅದೇ ಫ್ಯಾಕ್ಟ್ರಿ ಇರ್ಬೋದು ಅಂತ ಅನ್ಸುತ್ತೆ, ಅದರಿಂದಾಗಿ ಅವ್ರನ್ನ ಬಿಟ್ಟಿರ್ಬೋದು. ಆದರೆ ಈಗ ಎಂಟ್ರಿ ಕೊಟ್ಟವರೇ ಮಧ್ಯಪ್ರದೇಶ್ ವಿರುದ್ಧ ಬಂಗಾಲ್ ಟೀಮ್ನಲ್ಲಿ 4 ವಿಕೆಟ್ ಅನ್ನು ತಗೊಂಡು ಭರ್ಜರಿ ಎಂಟ್ರಿ ಕೊಟ್ಟಿದ್ದಾರೆ. ನಾನು ಇದ್ದೀನಿ ಆಕ್ಷನ್ನಲ್ಲಿ, ನಾನು ಯಾವ ಟೈಮಲ್ಲಿ ಬೇಕಾದರೂ ವಿಕೆಟನ್ನು ತೆಗೆದುಕೊಡಬಲ್ಲಂಥ ಬೌಲರ್. ಯಾಕೆಂದರೆ ಅವರು ಒಂದು ಇಂಟರ್ವ್ಯೂವಲ್ಲಿ ಶಮಿಯನ್ನು ಕೇಳ್ತಾರೆ, ನೀವು ಎಲ್ಲಿವರೆಗೂ IPL ಆಡ್ತೀರಾ, ಎಲ್ಲಿವರೆಗೂ ನೀವು ಹಿಂಗೆ ಶೈನ್ ಆಗ್ತಾ ಇರ್ತೀರಾ ಅಂತ. ಅವ್ರಂತಾರೆ, ನಾನು ಶೈನ್ ಆಗ್ತೀನಿ ಅಂದರೆ ಮಾತ್ರ ಆಡ್ತೀನಿ, ಇಲ್ಲ ಅಂದ್ರೆ ನಾನು ಗ್ರೌಂಡಲ್ಲೇ ಇರಲ್ಲ ಅಂತ. ನಾನು ಗ್ರೌಂಡಲ್ಲಿ ಇದ್ದೀನಿ ಅಂದರೆ ವಿಕೆಟ್ ತೆಗಿತೀನಿ, ಇಲ್ಲ ನಾನು ಗ್ರೌಂಡಲ್ಲೇ ಇರಲ್ಲ ಅಂತ. ಸೊ ಈ ಡೈಲಾಗ್ ಶಮಿ ಹೊಡಿತಾರೆ ಅಂದರೆ ಅವ್ರಿಗಿರೋ ಕಾನ್ಫಿಡೆನ್ಸ್ ಏನಿದೆ. ಕಳೆದ ಸಾರಿ ವರ್ಲ್ಡ್ ಕಪ್ಪಲ್ಲಿ ಇಡೀ ಇಂಡಿಯಾ ಟೀಮ್ಗೆ ಒಂಥರ ಆಪದ್ ಬಾಂಧವಾಗಿ ಬಂದಿದ್ದು, ಆದರೆ ಕೊನೇ ಮ್ಯಾಚ್ ಆಸ್ಟ್ರೇಲಿಯಾ ವಿರುದ್ಧ ಸೋತರು.
ಅದು ಬಿಡಿ, ಆ ಡೇ ನಮ್ದಾಗಿರ್ಲಿಲ್ಲ ಅಂತ ಅನ್ಬಹುದೇನೋ. ಆದರೆ ಶಮಿಯನ್ನು ತಗೊಳಕ್ ಸಾಧ್ಯ ಆಗುತ್ತಾ RCB? ಯಾವ ಲೆವೆಲ್ ಬೇಕಾದ್ರೂ ಹೋಗಿ ಬಿಡ್ ಮಾಡಬೇಕು. ಇನ್ನು ಟ್ರೆಂಟ್ ಬೋಲ್ಟ್ ಮತ್ತೊಂದು ಆಪ್ಷನ್. ಕಳೆದ ಬಾರಿ ರಾಜಸ್ಥಾನ್ ರಾಯಲ್ಸ್ ಮೊದಲ ಓವರಲ್ಲೇ ವಿಕೆಟ್ ತೆಗೆದುಕೊಡಬಲ್ಲಂತಹ, ಪವರ್ ಪ್ಲೇಯಲ್ಲಿ ವಿಕೆಟ್ ತೆಗೆದುಕೊಡಬಲ್ಲಂಥ ಬೌಲರ್ ಬೇಕು. power play 6 ಓವರಲ್ಲಿ ಒಂದು 2 ವಿಕೆಟ್ ತಗೊಂಡಿದ್ರೆ ಟೀಮ್ನ ಸ್ಟ್ರೆಂತ್ ಬೇರೆ ಲೆವೆಲ್ಗಿರುತ್ತೆ. ಹಾಗೇನೆ ಆ ರನ್ ಫ್ಲೋನ ಕಡಿಮೆ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಟ್ರೆಂಟ್ ಬೋಲ್ಟ್ ಅಂತ ಬೌಲರ್ ಟೀಮಲ್ಲಿ ಇರಬೇಕು. ಅವರಿಗೆ 10 ಕೋಟಿ ಅಲ್ಲ 15 ಕೋಟಿವರೆಗೂ ಹೋಗಿ ಬೇಕಾದರೂ ಬಿಡ್ ಮಾಡಬೇಕು. RCB ಇಂಥ ಬೌಲರ್ನ ಇಟ್ಕೋಬೇಕು. ಇನ್ನು bhuvaneshwar kumar ಈ ಬಾರಿ SRH ಇವ್ರನ್ನ ಬಿಟ್ಟಿದೆ. ಕಿಂಗ್ ಆಫ್ ಸ್ವಿಂಗ್ ಅಂತ ಕರೀತಾರೆ, ಒಳ್ಳೆ ಸ್ವಿಂಗ್ ಇದೆ. ಭುವನೇಶ್ವರ್ ಕುಮಾರ್ಗಿರುವಂಥ ಎಕ್ಸ್ಪೀರಿಯನ್ಸ್, ಅವರ ಎಂಟ್ರಿ ಆದಂಥ ಮೊದಲ ಇಂಟರ್ನ್ಯಾಷನಲ್ ಮ್ಯಾಚಲ್ಲೇ ವಿಕೆಟನ್ನು, ಮೊದಲ ಬಾಲಲ್ಲೇ ವಿಕೆಟ್ ತಗೊಂಡಂಥ ಬೌಲರ್, ಅದು ಕೂಡ ಪಾಕಿಸ್ತಾನದ ಬ್ಯಾಟ್ಸ್ಮನ್ ಔಟ್ ಮಾಡಿದಂಥವ್ರು. ಸೊ bhuvaneshwar kumar ಒಂದು ಒಳ್ಳೆ ಆಪ್ಷನ್. ಈ ಬಾರಿ RCB ಅವ್ರನ್ನ ತನ್ನ ತೆಕ್ಕೆಗೆ ತಗೋಬಹುದು. ಹಾಗಾಗಿ ಒಬ್ಬ ವಿಕೆಟ್ ಟೇಕಿಂಗ್ ಬೌಲರ್ನ ಟೀಮಲ್ಲಿ ಇಟ್ಕೋಬಹುದು. ಡೆತ್ತಲ್ಲಿ ಕೂಡ ಚೆನ್ನಾಗಿ ಬೌಲ್ ಮಾಡ್ತಾರೆ, ಅಂದ್ರೆ ಯಾವಾಗ ಬೇಕಾದರೂ ಯೂಸ್ ಮಾಡಬಹುದಾದಂಥ, ಅಂದ್ರೆ ಮಿಡ್ಲ್ ಓವರ್ಸಲ್ಲಿ ಕೂಡ ಬಳಸ್ಬೋದು, ಡೆತ್ತಲ್ಲಿ ಕೂಡ ಬಳಸ್ಬೋದು, ಈಗ ಏನು ಪವರ್ ಪ್ಲೇಯಲ್ಲಿ ಕೂಡ ಬಳಸ್ಬೋದು. ಅಂಥ ಬೌಲರ್ನ ಇಟ್ಕೊಂಡ್ರೆ ಮಾತ್ರ ಕಾನ್ಫಿಡೆಂಟ್ ಆಗಿ ನಾವು ಯಾವುದೇ ಏನು ಟೋಟಲ್ನ ಡಿಫೆಂಡ್ ಮಾಡ್ತೀವಿ ಅಂತ ಹೇಳಿ. ಯಾಕಂದ್ರೆ RCB 17 season strength ಅಂದ್ರೆ ಬ್ಯಾಟಿಂಗ್ ಅಂತ ಹೇಳ್ತಾ ಬಂದ್ವಿ, ವೀಕ್ನೆಸ್ ಅಂದ್ರೆ ಬೌಲಿಂಗು. ಎಂತೆಂಥ ಬ್ಯಾಟ್ಸ್ಮನ್ಸ್ ಇದ್ರು, ಕ್ರಿಸ್ ಗೇಲಿಂದ ಹಿಡ್ಕೊಂಡು, ಕೆವಿನ್ ಪೀಟರ್ಸನ್ ಇಂದ ಹಿಡ್ಕೊಂಡು, ಏನು AB de Villiers ಎಲ್ಲರೂ ಕೂಡ ಸಿಕ್ಕಾಪಟ್ಟೆ T20ಗೆ ಹೇಳಿ ಮಾಡಿಸಿದಂಥ ಬ್ಯಾಟಿಂಗ್ ಯೂನಿಟ್ ಇಟ್ಕೊಂಡಿತ್ತು, ಬೌಲಿಂಗ್ ಯೂನಿಟ್ ಇರಲಿಲ್ಲ, ಅದಕ್ಕೆ ಫೇಲ್ ಆಗ್ತಾ ಇತ್ತು. ಮತ್ತೊಬ್ಬರಿದ್ದಾರೆ ನಮ್ಮ ಇಂಡಿಯನ್ ಬೌಲರ್ಸ್, ಸದ್ಯ T20ಯಲ್ಲಿ ಭಾರತದ ಸ್ಟ್ರೆಂತ್ ಅಂತಾನೆ ಹೇಳ್ಬೋದು, ಅರ್ಷದೀಪ್ ಸಿಂಗ್. ಇವ್ರನ್ನ ಕೂಡ ಪಂಜಾಬ್ ಕಿಂಗ್ಸ್ ಈಗ ನೋಡಿ ಇದಕ್ಕೆ ಮೊಹಮ್ಮದ್ ಶಮಿಗೆ ಇನ್ನೂ ಕೂಡ ಗುಜರಾತ್ ಟೈಟನ್ಸ್ RTM card ಮಾಡ್ಬೋದು, ಅದೊಂದು ಆಪ್ಷನ್ ಅವ್ರು ಇಟ್ಕೊಂಡಿರ್ತಾರೆ. ಅರ್ಷದೀಪ್ ಸಿಂಗ್ಗೆ ಕೂಡ ಪಂಜಾಬ್ ಅವರು RTM card use ಮಾಡುವಂಥ ಸಾಧ್ಯತೆ ಇದೆ. ಆದರೆ ಜಾಸ್ತಿ ಬಿಡ್ ಮಾಡಿದರೆ 18 ಕೋಟಿವರೆಗೂ ಹೋದರೆ, 20 ಕೋಟಿವರೆಗೂ ಹೋದರೆ, ಸೊ ಆಗ ಒಬ್ಬ ಇಂಡಿಯನ್ ಬೌಲರ್ ಸಿಕ್ಕದಾಗುತ್ತೆ. ಹಾಗೇನೆ ಒಬ್ಬ ಗನ್ ಬೌಲರ್, ಪವರ್ ಪ್ಲೇಲಿ ವಿಕೆಟ್ ತೆಗೆದುಕೊಡ್ಬಲ್ಲಂಥ ಬೌಲರ್, ಹಾಗೆ ಡೆತ್ತಲ್ಲಿ ಒಳ್ಳೆಯ ಯಾರ್ಕರ್ಗಳು, ಸ್ಲೋವರ್ ಒನ್ ಕಟರ್ಸ್ ಹಾಕುವಂಥ ಬೌಲರ್ ಸಿಕ್ಕದಾಗುತ್ತೆ. ಹಾಗಾಗಿ ಅರ್ಷದೀಪ್ ಸಿಂಗ್ಗೆ ಕೂಡ ಯಾವ ಲೆವೆಲ್ ಬೇಕಾದರೂ ಹೋಗಿ RCB ಬಿಡ್ ಮಾಡಬೇಕು. ಈ 5 ಬೌಲರ್ಸ್ ಅಂತ ಅನ್ಕೋಬಹುದು. ಈ 5 ಬೌಲರ್ಸ್ ಸದ್ಯಕ್ಕಿರುವಂಥ ಬೆಸ್ಟ್ ಆಪ್ಷನ್ ಅಂತ ಹೇಳ್ಬೋದು. ಇನ್ನೊಂದು 5 ಆಪ್ಷನ್ ನಾನು ನಿಮಗೆ ಕೊಡ್ತೀನಿ. ಸದ್ಯ ಮುಸ್ತಫಿಜೂರ್ ಇದ್ದಾರೆ. ಮುಸ್ತಫಿಜೂರ್ ಕಳೆದ ಬಾರಿ ಚೆನ್ನೈ ಸೂಪರ್ ಕಿಂಗ್ಸ್ ಇದ್ರು, ಕೆಲವು ಮ್ಯಾಚ್ಗಳಲ್ಲಿ ಮ್ಯಾಚ್ ವಿನ್ನಿಂಗ್ ಪರ್ಫಾರ್ಮೆನ್ಸ್ ಅನ್ನ ಕೂಡ ಕೊಟ್ಟರು. ಮುಸ್ತಫಿಜೂರ್ ಡೆತ್ ಅಲ್ಲಿ ಸಖತ್ತಾಗಿ ಬೌಲ್ ಮಾಡ್ತಾರೆ. ಸೊ ಬಾಂಗ್ಲಾದೇಶ್ ಇಂಡಿಯಾ ಏನು ರೀಸೆಂಟ್ ಸೀರೀಸ್ ಅನ್ನು ನೋಡಿದ್ರೆ ಸಖತ್ತಾಗಿ ವಿಕೆಟ್ ತಗೊಂಡಿದ್ರು. taskin ahmed ಕೂಡ ಇದ್ದಾರೆ, ಇವರು ಕೂಡ ಒಳ್ಳೆ ವಿಕೆಟ್. ಅಂದ್ರೆ 2 ವಿಕೆಟ್ಗೆ ಮೋಸ ಇಲ್ಲ, ಪ್ರತಿ ಮ್ಯಾಚಲ್ಲೂ 2 ವಿಕೆಟನ್ನು ತೆಗೆದುಕೊಳ್ಳಬಹುದಾದಂಥ ಬೌಲರ್ ಅಂದ್ರೆ ಮುಸ್ತಫಿಜೂರ್. ಹಾಗಾಗಿ ಚೆನ್ನೈ ಅವ್ರನ್ನ ರಿಲೀಸ್ ಮಾಡಿದೆ.
ತುಂಬ ಡಿಮಾಂಡ್ ಏನೂ ಇರಲ್ಲ. ಒಬ್ಬ ಸಪೋರ್ಟಿಂಗ್ ಬೌಲರ್ ಆಗಿ ಇಟ್ಕೊಂಡಿರಬಹುದು ಅವ್ರನ್ನ. ಇಲ್ಲ ಅವ್ರನ್ನ ಇನ್ ಕೇಸ್ ಮೈನ್ ಬೌಲರ್ ಏನಾದರೂ ಸ್ವಲ್ಪ ಫಾರ್ಮ್ ಕಳ್ಕೊಂಡ್ರೆ ಅವ್ರನ್ನ ರಿಪ್ಲೇಸ್ ಮಾಡ್ಬೋದಂತ ಬೌಲರ್. ಇನ್ನು ನವೀನ್ ಉಲ್ಲಕ್ ಕೂಡ ಇದ್ದಾರೆ, LSG ಇವ್ರನ್ನ ಬಿಟ್ಟಿದೆ. ಸೊ LSG ಇದ್ದಂಥ ನವೀನ್ ಉಲ್ಲಕ್ ಒಳ್ಳೆಯ ಏನು ಆಪ್ಷನ್ ಆಗ್ತಾರೆ ಟೀಮ್ನ ಒಳಗೆ ಇಟ್ಕೊಳ್ಳೋದಕ್ಕೆ. ಅಂದರೆ ತುಂಬ ಇವರಿಗೆಲ್ಲ ತುಂಬ ಏನು 10 ಕೋಟಿವರೆಗೂ ಹೋಗುವಂಥವ್ರಲ್ಲ, ಒಂದು 5 ಕೋಟಿ 6 ಕೋಟಿ ಇಷ್ಟರ ಒಳಗೇನೆ ಸಿಗುವಂಥವ್ರು. ಇವ್ರನ್ನ ಕೂಡ ಟೀಮ್ ಒಳಗೆ ತಗೋಬೇಕು ಚಾನ್ಸ್ ಇದ್ದರೆ. Gerald Coetzee South African bowler. ಈಗ ಇಂಡಿಯಾ ಸೌತ್ ಆಫ್ರಿಕಾ ಸೀರೀಸ್ ಆಗ್ತಾ ಇರುವಾಗ ಹೇಗೆ ಬೌಲಿಂಗ್ ಮಾಡ್ತಾ ಇದ್ದಾರೆ ಅಂತ ನೋಡ್ತಾ ಇದೀವಿ. ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ತಾರೆ, ಪ್ರತಿ ಮ್ಯಾಚಲ್ಲೂ 2ರಿಂದ 3 ವಿಕೆಟನ್ನು ತೆಗಿತಾ ಇದ್ದಾರೆ. ಅಂದರೆ ರೇರ್, ಏನೋ ಎಲ್ಲೋ ಒಂದು ಮ್ಯಾಚಲ್ಲಿ ಸಿಗಲ್ಲ ಅಂದರೆ ರೇರು. ಸೊ death bowling ಕೂಡ ಸಖತ್ತಾಗಿದೆ, ಹಾಗೆ power play ಯಲ್ಲಿ ಕೂಡ ಸಖತ್ತಾಗಿ ಬೌಲ್ ಮಾಡ್ತಾರೆ. ಹೊಸ ಬಾಲನ್ನು ಕೂಡ ಚೆನ್ನಾಗಿ ಏನೋ ಸ್ವಿಂಗ್ ಮಾಡ್ತಾರೆ. ಹಾಗಾಗಿ ಜೆರಾಲ್ಡ್ ಕೋಯೆಟ್ಜೆ ಮೇಲೆ ಕೂಡ ಒಂದು ಕಳೆದ ಬಾರಿ ಮುಂಬೈ ಇಂಡಿಯನ್ಸ್ ಅವ್ರನ್ನ ಸಿಕ್ಕಾಪಟ್ಟೆ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಅವ್ರನ್ನ ತಗೊಂಡಿದ್ರು, ಆದರೆ ಅಂಥ ಪರ್ಫಾರ್ಮೆನ್ಸ್ ಬರಲಿಲ್ಲ. ಆದರೆ ಸಪೋರ್ಟಿಂಗ್ ಈಗ ನೋಡಿ, ಒಂದು ಶ್ಯಾಡೋ ಬೌಲರ್ ಆಗಿ ಒಬ್ರೇನಾದ್ರು ಮೈನ್ ಬೌಲರ್ ವೀಕ್ ಆದರೆ ಇವ್ರನ್ನ ಸಪೋರ್ಟಿಗೆ ಇಟ್ಕೊಂಡಿರ್ಬೋದು. ಜೋಶ್ ಹೇಜಲ್ವುಡ್ ಇದ್ದಾರೆ, RCB ಯಲ್ಲೇ ಇದ್ದವರು. ಸೊ ಜೋಶ್ ಹೇಜಲ್ವುಡ್ ಕೂಡ ಒಂದು ಸಪೋರ್ಟಿಂಗ್ ಬೌಲರ್ ಆಪ್ಷನ್ ಆಗ್ತಾರೆ, ಇವ್ರನ್ನ ಮೇನ್ ಬೌಲರ್ ಕೂಡ ಮಾಡಬಹುದು. ಇವರೆಲ್ಲರೂ ನಾನು ಯಾಕೆ ಈ 5ರ ಜೊತೆ ಇನ್ನು 5 ಆಪ್ಷನ್ ಇಟ್ಟಿದ್ದೀನಿ ಅಂದರೆ, ಮೈನ್ ಬೌಲರ್ ಏನಾದರೂ ಸ್ವಲ್ಪ ಇಂಜೂರ್ ಆದ್ರು ಅಂದರೆ, ಇಲ್ಲಾಂದ್ರೆ ಅವ್ರ ಫಾರ್ಮ್ ಕಳ್ಕೊಂಡ್ರು ಅಂದರೆ ಇವರನ್ನ ಮೇನ್ ಬೌಲರ್ ಆಗಿ ಬಳಸ್ಬೋದು. ಸೊ ಈ ಟಾಪ್ 10 ಇದಾರಲ್ಲ, ಈ 10 ಜನರಲ್ಲಿ ಒಬ್ರು ಟಾಪ್ 5 ಅಲ್ಲಿ, ಇನ್ನೊಬ್ರು 5 to 10 ಅಲ್ಲಿ ಇದಾರಲ್ಲ, ಅವ್ರಲ್ಲಿ ಒಬ್ಬೊಬ್ರನ್ನ ತಗೊಂಡಿರ್ಬೇಕು. ಜೊತೆಗೆ taskin ahmed ಅವ್ರನ್ನ ಕೂಡ ಇಲ್ಲಿ ಬಳಸ್ಬೋದು. ಮ್ಯಾಟ್ ಹೆನ್ರಿ ಕೂಡ ಯೋಚನೆ ಮಾಡ್ಬೋದು. ಮ್ಯಾಟ್ ಹೆನ್ರಿ ನಮ್ಮ ಬೆಂಗಳೂರಲ್ಲೇ ನ್ಯೂಜಿಲೆಂಡ್ ಹೇಗೆ ಪರ್ಫಾರ್ಮ್ ಮಾಡ್ತು ನೋಡಿದ್ವಿ. ಒಳ್ಳೆ ಹೈಟ್ ಇದ್ದಾರೆ, ಸೊ ಬೌನ್ಸರ್ಸ್ ಹಾಕ್ತಾರೆ, ಯಾರ್ಕರ್ಸ್ ಹಾಕ್ತಾರೆ. ಸೊ ಹಾಗಾಗಿ ಮ್ಯಾಟ್ ಹೆನ್ರಿ ಕೂಡ ನ್ಯೂಜಿಲೆಂಡ್ನ ಒಂದು ಒಳ್ಳೆ ಆಪ್ಷನ್ ಆಗ್ತಾರೆ. taskin ahmed ನಾನು ಹೇಳಿದೆ, ಮುಸ್ತಫಿಜುರ್ ಜೊತೆಗೇನೆ taskin ahmed ಕೂಡ ಒಂದು ಕಟರ್ಸನ್ನು ಸಖತ್ತಾಗಿ ಹಾಕ್ತಾರೆ. ಹಾಗಾಗಿ ಒಂದು ಸಪೋರ್ಟಿಂಗ್ ಬೌಲರ್ ಆಗಿ ಇವ್ರನ್ನ ಬಹುಶಃ ಟೀಮಲ್ಲಿ ಇದ್ದರೆ ಯಾವಾಗ ಬೇಕಾದರೂ ಉಪಯೋಗಕ್ಕೆ ಬರ್ತಾರೆ. RCB ಎಲ್ಲಿ ಎಡವಿದೆಯೋ ಈ ಬಾರಿ 83 ಕೋಟಿ ಪರ್ಸ್ ವ್ಯಾಲ್ಯೂ ಇಟ್ಕೊಂಡು ಎಡವಲೇಬಾರ್ದು. ನಾನು ಹೇಳಿದಾಗೆ Mohammed Shami, Trent Boult, Mitchell Starc, Bhuvneshwar Kumar, Arshdeep Singh ಇವರಲ್ಲಿ ಯಾರಾದರೂ ಒಬ್ಬರನ್ನ ಟೀಮಲ್ಲಿ ಇಟ್ಕೊಳ್ಳೇಬೇಕು, ತಗೊಳ್ಳೇಬೇಕು, ಬಿಡ್ ಮಾಡಲೇಬೇಕು. ಇಲ್ಲ ಅಂತ ಹೇಳಿದರೆ RCB ಈ ಸಾರಿನೂ ಕೂಡ ಬ್ಯಾಟಿಂಗ್ ಯೂನಿಟ್ ಸ್ಟ್ರಾಂಗ್ ಇದೆ, ಬೌಲಿಂಗ್ ಯೂನಿಟ್ ವೀಕ್ ಇದೆ. ದೊಡ್ಡ ಟೋಟಲ್ ಹೊಡಿತಾರೆ, ಆದರೆ ಸಣ್ಣ ಟೋಟಲ್ನೇ ಡಿಫೆಂಡ್ ಮಾಡ್ಕೊಳ್ಳೋಕ್ಕಾಗಲ್ಲ ಅನ್ನೋ ಥರ ಒದ್ದಾಡ್ತಾರೆ. ಸೊ ಹಾಗಾಗಿ RCBಯಲ್ಲಿ ಈ ಬೌಲರ್ಸನ್ನು ತಗೊಳ್ಳೋದಕ್ಕೆ mo bobat ಹಾಗೆ andy flower ಏನು ಪ್ಲ್ಯಾನ್ ಮಾಡ್ತಾರೆ ಇನ್ನೇನು ಕೆಲವೇ ದಿನದಲ್ಲಿ ರಿವೀಲ್ ಆಗುತ್ತೆ, ಗೊತ್ತಿಲ್ಲ. ಯಾರಿಗೆ ಗೊತ್ತಾ, ಇದರಲ್ಲಿ ಒಳ್ಳೊಳ್ಳೆ ಬೆಸ್ಟ್ ಬೌಲರ್ಸ್ನೇ RCB ತೊಗೊಂಡ್ರೆ ಈ ಬಾರಿ ಬೌಲಿಂಗ್ ಯೂನಿಟ್ ಕೂಡ ಸ್ಟ್ರಾಂಗ್ ಆಗ್ಬೋದು. ಆಗಲಿ RCB ಈ ಸಾರಿ ಆದರೂ ಕಪ್ ಗೆಲ್ಲಿ, ಈ ಸಲ ಕಪ್ ನಮ್ಮದೇ ಅನ್ನುವಂಥ ಅಭಿಮಾನಿಗಳ ಆಸೆ ಈಡೇರಲಿ ಅನ್ನುವಂಥ ಆಶಯ ನಮ್ಮದು ಕೂಡ. ಮತ್ತಷ್ಟು ಅಪ್ಡೇಟ್ಸ್ ಕೊಡ್ತಾ ಇರ್ತೀವಿ, ಸೊ ನೋಡ್ತಾ ಇರಿ Oneindia Kannada.